ಎಷ್ಟು ಮಂದಿ ಫೋನ್ ಮಾಡಿ, ಫೋನ್ಯಾಗ ಲೈಕ್ ಮಾಡಿರಿ, ಶೇರ್ ಮಾಡಿರಿ, COMMENT ಮಾಡಿರಿ, ಆಕೆ ಬಗ್ಗೆ COMMENT ಮಾಡಿ ಮಾಡಿ ಹೇಳಿರಿ. ನಾ ಸೃಷ್ಟಿ ಕೂಡ ಓದಿಸಿದೆ, ನನಗೆ ಭಾಳ ಖುಷಿ ಆಯ್ತು.
ಬುವ ಅಂತ.
ನಗರಿ.
ನಗರಿ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡಕತ್ತೀನಿ. ರೆಡಿ ಆಗೀವ್ರಿ, ನಾಷ್ಟ ಆಗೈತಿ ಮನಿಯೊಳಗೆ. ಎಲ್ಲಿ ಹೊಂಟೀವಿ ಅಂತ ಹೇಳಿ ನಾನು ನಿಮ್ಗೆ ಹೋದಾದ್ಮೇಲೆ ಅಲ್ಲೇನು ವಿಡಿಯೋ ತೊಗೋತಿರ್ತೀನಿಲ್ಲ, ಅವಾಗ ನಿಮ್ಗೆ ತೋರಿಸ್ತೇನಂತ. ಸೂಪರಾಗಿ ರೆಡಿ ಆಗೀನಿ. ಹೊಸ ಡ್ರೆಸ್ಸು ಫಸ್ಟ್ ಟೈಮ್ ಹಾಕೊಂಡಿನ್ರಿ. ಬಾಗು ಬಂದಾಳ, ಚಿನ್ನು ಬಂದಾಳ. ಚಿನ್ನು ಅಜಾ ಕಮ್ here.
Hi.
Hi Chuttu, hi. Chuttu ನಾನು ಡ್ರೆಸ್ ಹಾಕೊಂಡಾಳ್ರಿ, ನಾನು ಈ ಡ್ರೆಸ್ ಹಾಕೊಂತೀನಿ. ಸಖತ್ತಾಗಿ ಕಾಣಕತ್ತೈತಿ. ನಮ್ಮ ಚುಟ್ಟಿ ಹೇಳಿದ್ದು ಮಸ್ತ್ ಕಾಣತಿ ಎಂಟಿ ಅಂತೇಳಿ. ಆ್ಯಕ್ಚುಲಿ ನಂದೇ ಇದು ಡ್ರೆಸ್ಸು, ನಾನು ತಗೊಂಡಿದ್ದು.
ಇವಾಗ ಪ್ಯಾಂಟ್ ಹಾಕೋ ಯುದ್ಧ ಮಾಡ್ದಂಗ ಓಡಂಟಿ.
ನಾನೇ ತಗೊಂಡಿದ್ದು. ಅವಾಗ ಫಿಟ್ಟಿಂಗ್ ಮಾಡಿದ್ನಂದ್ರೆ ಇಲ್ಲೊಂಥರ ಹೆಂಗೋ ಜಗ್ದಂಗೆ ಆಕಿತ್ತು, ಬರ್ತಿದ್ದಿಲ್ಲ. ಟೈಟಾಗ ಫಿಟ್ಟಿಂಗ್ ಮಾಡಿದ್ನಿ, ಸಿಕ್ಕಾಪಟ್ಟೆ ಹೊಲಿಗೆ ಹಾಕ್ಬಿಟ್ಟಿದ್ನಿ. ಮಂದಿ ಮನ್ಯಾಗ ಹೋಗಿ ಫಿಟ್ಟಿಂಗ್ ಮಾಡ್ಕೊಳಕತ್ತೀನಿ, ಮತ್ತು ಒಳ್ಳೆ ಮಳೆ ಬ್ಯಾಡ ಅಂತೇಳಿ ಅದು ಅವಾಗ ಬರ್ತಿದ್ದಿಲ್ಲ. ಈಗೆಲ್ಲ ಇಲ್ಲಿ ಲೂಸ್ ಆಗೈತೆ ಚುಟ್ಟಿ, ಅವಾಗ ಬರ್ತಿದ್ದಿಲ್ಲ ಇದು. ಒಂದು ನಮ್ನಿ ಮಾಡಿ, ನಾನೇ ಮಾಡೀನಿ, ಏನು ಮಾಡಿಲ್ಲ.
ಫಿಟ್ಟಿಂಗ್ ಮಾಡ್ಸಿಲ್ಲ ನೀನು? ಬಾಗು ಕೊಡ್ತೀನಿ, ನೀ ಮಾಡ್ಸಿಲ್ಲ ಫಿಟ್ಟಿಂಗ್ ಏನು.
ಹೌದನ? ಈಗ ಒಂಥರ ಇಲ್ಲೆಲ್ಲ ವೇಟ್ ಕಮ್ಮಿ ಆಗೈತ್ಲ, ಒಂಥರ ಚಂದ ಕಾಣತೈತಿ. ಹೆಂಗೆ ಕಾಣತೈತಿ ಅಂತೇಳಿ ಸೃಷ್ಟಿಗೆ ವಿಡಿಯೋ ಮಾಡಂತ ಹೇಳ್ತೀನಿ ತಡ್ರಿ. ಪೈಸೆ ಹಾಕ್ಬಾಸ್ರಿ ನೀನು. ಜೇಜಿಗೆ ನಮಸ್ತೆ ಮಾಡು.
ಅಲ್ಲಿ ನಮಸ್ಕಾರ ಮಾಡಿ, ನಮಸ್ಕಾರ ಮಾಡಿ ಮ್ಯಾಗ.
ಅದಾವ ರೀತಿ ಇರ್ಭದ್ರ.
ಮ್ಯಾಗ ವೀರಭದ್ರ.
ಒಳಗ
ಬಡ್ಯಪ್ಪಯ್ಯ, ಬಡ್ಯಪ್ಪಯ್ಯ.
ಬಡೆಪ್ಪಯ್ಯ.
ಕಾಣತಿಲ್ಲ.
ಇದೆ ನೋಡ್ರಿ. ಮೌನೇಶಯ್ಯ ತಳಗಂತ, ವೀರಭದ್ರ ಇಲ್ಲಿ ಕಾಣ.
ವೀರಭದ್ರ ದೇವ್ರ ಅಲ್ಲಂತದು. ಬಡ್ಯಮ್ಮಯ್ಯ.
ಬಡೆಮಯ್ಯ. ಮೌನೇಶ್. ಈಗ ಅಲ್ಲಿ ಮ್ಯಾಗ ಹೋಗ್ಬೇಕಲ್ಲಿ. ಶ್ರೀ ಹೂ ಬರ್ತಾವ ನೋಡೀಗ, ಹೂ ಬರ್ತಾವ ನೋಡಪ್ಪಾಜಿ.
ಗಟ್ಟಿ ಹಿಡ್ಕೊ.
ಮೊಬೈಲ್ದಾಗ, ಮೊಬೈಲ್ದಾಗ ಒಬ್ರು ಮೊಬೈಲ್ದಾಗ.
ಸೈ ಬಾಬಾ ಫೋಟೋ ಮತ್ತ ಹಂಗಾದ್ರ ಹಂಗ ಬರೋದು ಅದಕ್ಕ.
ಈ ಕಡೆ ನೋಡು. ಬೊ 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 ಬೊ. ಮತ್ತ ಅದ್ ಬಂದ್ರೆ ಕಾಪಿರೈಟ್ ಬೀಳ್ತ ನಂಗೆ.
ಹಿಡ್ಕೊ.
ಹಾ, ನಿಂತ್ ನೋಡ್ಬೋದ?
ಕರೆಕ್ಟ್, ಎರಡು ಕೈ ಹಿಡಿದು ಹಿಡ್ಕೊ ಇಲ್ಲಿ.
ನಿಂತ್ ನೋಡ್ಬೋದನ?
ನೋಡ್ಬೇಕು, ಇನ್ನು ಬಾರಿ ಇರ್ತ.
ಬಂದಿದೀವಲ್ಲ, ಎಲ್ಲ ಗೇಟ್ ಓಪನ್ ಮಾಡ್ಯಾರ. ಬಾ ಬಾ ಬಾ.
ಒಳಗಡೆ ಇಡೇವಿ ನೀ ಬರ್ತೀನಿ ನಿನಗೆ.
ಇಲ್ಲ, ಅದು ಎತ್ರ ಬರೋ ಕಾಣತ್ ಬರೇ.
ಹದಿನೆಂಟಿನ
ನಾರಾಯಣಪುರ ಡ್ಯಾಮ್ ನೋಡ್ರಿ,
ಕಡೆ ನೋಡಕ್
ಎಲ್ಲ ಗೇಟ್ ಓಪನ್ ಮಾಡ್ಯಾರ ಅಪ್ಪ. ಅದಕ್ಕೆ ಹಿಂಗ್ ಎತ್ರ ಮಾಡಿದ್ರ. ನನ್ ಫೋನ್ ಸನ್ನೆ ಆಗತ್ತಲ್ಲ, ಇದು ಕಾಣುತ್ತ ಅರ್ಧ ಕಾಂಪೌಂಡ್ ಅರ್ಧ ಇದು ಫುಲ್ ಪೂರ್ತಿ ಎಲ್ಲ ಗೇಟ್ ಓಪನ್ ಮಾಡ್ಬಿಟ್ರ ನೋಡ್ರಿ.
ಈ ಕಡೆ ನೋಡಿಲ್ಲ.
ಅವಾಜ್ ನೋಡಿ ಹೆಂಗ್ ಬರ್ತದ ಸ್ವಯಂ. ನಾರಾಯಣಪುರ
ಡ್ಯಾಮು ಎಲ್ಲ
ಹೇಳಿದ್ನಲ್ ಮತ್ತೆ, ನಾರಾಯಣಪುರ ಡ್ಯಾಮ್ ರೀ, ಬಸವ ಸಾಗರ ಅಂತ ಕರೀತಾರೆ ಇದಕ್. ಈ ಕಡೆ ಸೈಡ್ ನಮ್ ಕಡೆ ನಾರಾಯಣಪುರ ಡ್ಯಾಮ್ ಅಂತೀವಿ. ನೋಡಕ್ ಬಂದಾರ ನೋಡ್ ಮಂದಿಗ
ಒಬ್ಬ ಪೂರಿ
ಸೊಯ್ ಅಂತ.
ನೋಡ್ದಿಲ್ಲ ಡ್ಯಾಮ್ ನೋಡ್ದಿಲ್ಲ ನೀನು?
ಅಲ್ಲಲ್ಲಪ್ಪ, ಅಲ್ಲಿ ಹೋಗಿ ಅಂತ ನೀರವು
ನೀರ ಇಲ್ಲಿ.
ಇಲ್ಲಿ ಮುಗೀತ್ ನೋಡ್ರಿ ಇಲ್ಲಿಗೆ ಲಾಸ್ಟ್ ಗೇಟ್.
ಸೂಪರ್.
ಇನ್ನ ಅಲ್ಲಿ ತನ ಐತೆ ಅವ್ವ, ಬಸ್ಸು ಸಾಗರ ಅಲ್ಲಿ ಐತಿ ಮುಂದ.
ರಾತ್ರಿ ಲೈಟ್.
ಅಲ್ಲಿ ಅದೇ ಅಲ್ಲಿ ಅಕ್ಷರ ಕಾಣಲ್ಲ ಈಗ, ಮೊದಲು ಕಾಣಿಸ್ತಿದ್ದು.
ಓಪ
ಗೋಲ್ ಕಾಣತೈತ್ರಿ ಅಕ್ಷರ, ಮುಂಚೆ ಕಾಣಿಸ್ತಿದ್ವು, ಇವಾಗ ಕಾಣಿಸಲ್ಲ.
ಇದು ಡ್ಯಾಮ್ ಅಪ್ಪಿ, ಇದು
ಎಲ್ಲಾ ಗಿಡ ಹೈಟ್ ಆಗ್ಯಾವಲ್ಲ.
ನಾರಾಯಣಪುರ ಡ್ಯಾಮ್ ಅಂತಾರಲ್ಲ ಗುಂಡು.
ವ ಅನ್ನೋ ಅಕ್ಷರ ಒಂದ ಕಾಣಿಸತ್ ನೋಡ್ರಿ ಅಲ್ಲಿ. ಪೂರ್ತಿ ಬರ್ದಾರ ಹಿಂಗ್ ಬಸವ ಸಾಗರ ಅಂತೇಳಿ.
ಬಾ ಸರಿ.
ಶಿರಿ, ನೀ ಸೂ ಮಾಡ್ತೇನೆ ಮಾಡ್ಬೇಕಪ್ಪ ಕಡೆ ಮಾಡ್ಬಿಡು ಹಿಡ್ಕೋತಂತ. ಹಾಯ್ ಫ್ರೆಂಡ್ಸ, ನೋಡ್ರಿ ಬಂದ್ವಿ ನಾವು ಅಮರೇಶ್ವರ್ಕ ಎಂಟ್ರೆನ್ಸ್. ಇಡಿ ಬಾಗು ಮಾಡು.
ಏನೋ ತನ್ನ ಸಂಸಾರ ತನ್ನಿಂದ ಆತಂದ್ರ ಆತ, ನಿನ್ನ ಕೈ ಬಿಟ್ಟು ಬೇರೆ ಆತಂದ್ರ ನಿಮ್ಮ ಮನೆ ದೊಡ್ಡ ಬುಟ್ಟಿ ಕಟ್ಟಿ ಬಿಡ್ತೈತಿ.
ಮಾರ್ ಮಾರಮ್ಮ. ಸುಕ್ಷೇತ್ರ ಅಮರೇಶ್ವರ ಆಗಮಿಸಿದ ಸರ್ವ ಭಕ್ತೋರೊಂದಕ್ಕೆ ಹಾರ್ದಿಕ ಶುಭಾಶಯಗಳು.
ಸಾಕ್ ಬಾ, ಸಾಕ್ ಬಾ.
ಬರ್ರಿ ಬಾ. ಮಾಡ್ ನೀನು ಮಾಡ್, ನಾ ಹೊಡಿತೀನಿ ಸರ್.
ಅಬಾ ಬಾ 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 ಹಾರ್ದೆವ್ವ.
ಹೊಡಿತೀನಿ.
ಆಮೇಲೆ
ಆಗಲ್ಲ
ಆಮೇಲೆ ಆಮೇಲೆ
ಆಂಟಿ,
ಬಾಬು ಅಲ್ಲಿ
ನೀ ಹೊಡಿ ಚಿನ್ನ, ನೀ ಹೊಡಿ. ನೀ ಬಂದಿಲ್ಲ ಮಮ್ಮಿ?
ಯಾರ್ಯಾರು ನೋಡಿರಿ ಹೇಳು.
ಈಶ್ವರ ನೋಡ್ರಿ. ಬಂದಿಯಾ? ಹೋಗ್ ಚುಟ್ಟಿ, ನೀನು ಹೋಗಿ, ಇವ್ನ್ ಬಿಡು. ನೀ ಬಾ ಅಪ್ಪಾಜಿ.
ಏ ಬರ್ರಿ ಮುಂದಕ್ಕ.
ನಡ್ರಿ. ಒಮ್ಮನೊಬ್ಬನ್ ಹಿಡ್ಕೊಂಡೋಗ ಆದ್ರ.
ಮರಿ ತಕೊಂಬೋರಲ್ಲಿ ಅವ್ನ್ ಕೊಳ್ಳ ನನ್ ಕೈಯಾಗ ಅದ ಹೇಳಕತ್ತೀನಿ.
ಯೋಗ ಈಜಾಡ ಇಷ್ಟ ಐತಿ.
ಹೌದು, ತಗೊಂತಾರ.
ನೋಡ್ರಿ ಫ್ರೆಂಡ್ಸ್, ಬಾಳ ದಿನ ಆಗೈತ್ರಿ ನಾವ್ ಇಲ್ಲಿ ಬಂದ್ ಕೇಸಿ. ಹುಡುಗರು ಎಲ್ಲಾರು ದೊಡ್ಡವ್ರು ಎಷ್ಟ್ ಚಂದ ಎಂಜಾಯ್.
ಬಾ ನೀನು.
ತಕ್ಕೊಂಡಿ ನಾ ಫಸ್ಟಿಗೆ ಬರಲ್ಲ.
ನೋಡ್ರಿ, ಅಂಬರೀಶ್ವರ ತಾರೀಕಿತ್ತು, ಅದ್ರ ಸಲಾಗ ಅಂಬರೇಶ್ವರ, ಕೊಡೆಕಲ್ ಬಸವಣ್ಣ ಮತ್ತ ತಿಂತಿಣಿ ಮೋನಪ್ಪ ಈಗ ಹೋಗ್ಬೇಕಂತೇಳಿ ಕಾರ್ ಮಾಡ್ಕೊಂಡು ನಾವು ಪ್ರವಾಸ ಬಂದೀವಿ. ಎಲ್ಲರಿಗೂ ನಮಸ್ಕಾರ. ನೀವು ಬರ್ರಿ, ನೀವು ಪ್ರವಾಸ ಮಾಡ್ರಿ, ಎಲ್ಲಾರ್ನು ತಗೋ.
ಚಿನ್ನ ಬಿಡ್ಬೇಡ ಹಂಗ. ಸಿರಿ ಬೀಳ್ತಿ ಅಪ್ಪ, ಬೇಡ ಹೇಳಿದ್ ಕೇಳು.
ಏ ನೀರ್ ಕುಡಿತಾನ ಸಾಕ್ ಮಾಡಿ.
ನೋಡ್ರಿ. ಹ್ಞೂ, ತಗೊಂಡಿನಪ್ಪಿ ಮೊದಲ. ಈಗ ರೀ.
ಏ ಇಡೀ ಸೃಷ್ಟಿ ತಗೋ ಬರ್ರಿ.
ಓಮ ಮುಂದಾಗೆ ನಾನು ಸಿರಿ.
ಬನ್ನಿ, ಹಿಂಗೆ ಕಾಲು ನೀರು ತೊಳ್ಕೊಂಡ್ ಬರ್ತೀನಿ. ಇಳಿಸ್ರಿ ದೀದಿ, ನಮಸ್ಕಾರ ಮಾಡಿ. ಅಲ್ಲಿ ದೇವ್ರ ತಗೋಬ ನೀನು.
ನಮಸ್ಕಾರ ಮಾಡಿ ಬಿದ್ದು ಇದಕ್ಕ ಬಿದ್ದು.
ಇದಕ್ಕ.
ಮೊಣಕಾಲಂದಿ ಐತಿ ಬೀಳು. ಮೀನಪ್ಪ ಗುಂಡಣ್ಣ,
ಅಂಬ್ರಗುಂಡ.
ಗುಂಡಣ್ಣ, ಮೀನಪ್ಪ ಯಪ್ಪ, ಇನ್ನೊಂದು ಎರಡು ಕೊಟ್ಬಿಡಪ್ಪ. ಹ್ಞೂ, ಬೀಳು.
ಸರಿ ಹೋಗು.
ಬೀಳು. ಹೋಗು, ಸರಿ ಬೀಳು. ಬೇಡ ಅವನು. ಯವ್ವೋ, ಅಟ್ಟೆ ಮಂಡ್ಯಗಲ್ಲ ಹಾಕಿಲ್ಲ, ನಮಸ್ಕಾರ ಮಾಡು. ಬೇಡ್ಕೋ, ಏನ್ ಬೇಡ್ಕೋ.
ಬಾ ಬಾ, ಬೇಡ ಬೇಡ ಬಾಬಾಜಿ. ಹೂ, ದರ್ಶನ ಮುಗಿಸಿ ಮತ್ತೆ ನಾವು ಮನೆಗೆ ಹೊಂಟಿವ್ ನೋಡ್ರಿ ಈಗ. ಮಸ್ತ್ ದರ್ಶನ ಅಂತೂ ಸೂಪರ್ ಆಗಾಯ್ತು. ನಮ್ಮ ಓಮ್ ಗುಂಡು ನೋಡ್ರಿ ಎಷ್ಟ್ ಚಂದ ಓಡಾಡಕತ್ತಾನ. ಓಮಿ ಅಕ್ಲಿ ನೋಡವ, ಇವ್ರ ಹೆಂಗ್ ಅದಾರ, ನಮ್ಮನ್ನ ಬೇರೆ ಮಾಡಿಬಿಟ್ರು.
ಮಾವ ಸಸಿ ಕುಟುಂಬ ಪರಿವಾರ. ಏ ನೀವು
ಪ್ಲೇಸ್ ಮಾತ್ರ ಎಷ್ಟ್ ಚಂದ ಅನಿಸ್ತದ ಬಾಬಾ, ಸೂಪರ್.
ಬುಟ್ಟಿ ನಿಂದೆಲ್ಲ. ಸರಿ.
ಅಂಬರಗುಂಡ ಸನ್ನಿಧಿ ನೋಡ್ರಿ ಎಷ್ಟು
ಹಿಂಗ್ ನಿಂದ್ರಿ ಇಬ್ರು.
ಇದ್ರ ಬದ್ರ, ಇದ್ರ ಬದ್ರ.
ಸೂಪರ್ ಆಗಿ ಕಾಣಿಸುತ್ತ.
ಹ್ಞೂ ಹ್ಞೂ ನಾನ ಕಾಣಕತ್ತೀನಿ ಇದ್ರಾಗ.
ಹೊಡೀವಿ. ಪ್ರೆಸ್ ಆಗೋಲ್ಲಲ್ಲ ಇದು, ಪ್ರೆಸ್ ಆಗೋಲ್ಲಲ್ಲ ಅಂತೀನಿ.
ನಾನ ಕಾಣಕತ್ತೀನಿ. ಹ್ಞೂ ಹ್ಞೂ ನಾ ಕಾಣ.
ಸೂಪರ್ ಗುಡಿ ಒಂಥರ ಪ್ರಶಾಂತ್ ನೋಡ್ರಿ, ಸೂಪರ್ ಆಗಿ ಪ್ರಶಾಂತ ಗುಡಿ. ಯಾಕಂದ್ರ ಇಲ್ಲಿ ರೂಮ್ನು ಸಿಗ್ತಾವು, ವಸ್ತಿ ಇರ್ಬೋದು. ನಾವು ನಡ್ಕೋತಾ 3 ವರ್ಷ ಬಂದೀನ್ರಿ ನಾನು ಈ ಗುಡಿಗೆ. ಸೈಡ್ ರೂಮ್ ಇರ್ತಾವ, ಒಂದೊಂದು ಊರವ್ರು ಒಂದೊಂದು ಟೀಮ್ ರೂಮ್ ಇರ್ತೈತಿ. ಯವ್ವ ನೋಡ್ರಿ ತೊಟ್ಲ ನೋಡ್ರಿ ಇಲ್ಲಿ ಎಷ್ಟ್ ಚಂದ ಕಟ್ಟಾರ. ಮಮ್ಮಿ ಮುತ್ತಿನ ತೊಟ್ಲ ನೋಡ್ಬೇವ, ಮುತ್ತಿನ ತೊಟ್ಲ ಹೇಳ. ತೊಟ್ಲ ಕಟ್ಟಿದ್ರ ಮಕ್ಕಳು ಕಟ್ಟಿಟ್ಟು ಬುತ್ತೀರಿ.
ಎಲ್ಲ ಮುತ್ತಿನ ತೊಟ್ಲ ನೋಡ್ರಿ. ಮದುವೆ ಆಗ್ಲಾರ್ದವ್ರು ದಂಡಿ ಕಟ್ತಾರ್ರಿ. ಮನಿ ಆಗ್ಬೇಕನ್ನೋರು ಒಂದು ಮನಿಗತೆ ಚಿತ್ರ ಮಾಡ್ತಾರ.
ನೋಡ್ರಿ, ಇದು ಏನು ವ್ಯತ್ಯಾಸ ಐತೆ ಅಂದ್ರೆ ಹೇಳ್ತೀನಿ. ನಾವು ಇಲ್ಲೇ ಗೌಡೂರು, ಲಿಂಗಸೂರು, ಅಮರೇಶ್ವರ, ಎಡ್ಡೋಣಿ ಅಮರೇಶ್ವರ ಅಂತಾರೆ. ಅಮರೇಶ್ವರ ದೇವಸ್ಥಾನಕ್ಕೆ ಬಂದೀವಿ. ಎಲ್ಲ ತಗೋವಿ. ಈ ತರ ಮಕ್ಕಳ ಮೇಲೆ ಹರಕೆ ಹೊತ್ತು ಮಕ್ಳು ಬೇಕಂದವ್ರು, ಕಲ್ಯಾಣ ಆಗ್ಬೇಕಂದವ್ರು, ಕಲ್ಯಾಣ ಆಗ್ಲಿ ಅಂದವ್ರು ಕಂಕಣ ಕಟ್ತಾರ್ರಿ. ನಾ ಹೇಳಕ್ ಹೋಗ್ತೀನಿ ಅಂತ ತಗೋ. ಕಲ್ಯಾಣ ಆಗ್ಲಿ ಅಂದವ್ರು ಕಂಕಣ ಕಟ್ಟಿ ಹೋಕ್ಕಾರ್ರಿ. ಮಕ್ಳು ಆಗ್ಲಿ ಅನ್ನೋರು ಈ ತರ ತೊಟ್ಲ ಕಟ್ಟಿ ಹೋಕ್ಕಾರ್ರಿ. ಒಟ್ಟ ಕಟ್ಟಿಟ್ಟು ಬುತ್ತಿ ಯಾವಾಗಾರ ಆಗ್ಲಿ, ಯಾವಾಗಾರ ಒಟ್ಟ ಇಲ್ಲ ಅನ್ನಂಗಿಲ್ಲ. ಇದು ಅಂಬರೇಶ್ವರ ಅಂದ್ರೆ ಭಾರಿ ಹೆಸರಾದ ಪಟ್ನ ರೀ. ನೋಡ್ರಿ, ಹರಕಿದ್ದವ್ರು ಬಾಸಿಂಗ ಕಟ್ಟ್ಯಾರಿ, ತೊಟ್ಲ ಕಟ್ಟ್ಯಾರ.
ಲಿಂಗಸೂರ್ ಸೈಡ್ ಬರ್ತದ್ರಿ ಇದು.
ಕಾಯಿ ಮುಂದೆ ಆಗ್ಬೇಕನ್ನೋರು ಕಾಯಿ ಕಟ್ಟ್ಯಾರ, ಕಲ್ಯಾಣ ಆಗ್ಲನ್ನೋರು ಬಳಿ ಕಟ್ಟ್ಯಾರ. ಯಾರಾದ್ರೂ ನಾ ನಿಮ್ಗೆ ರಗಡ್ ಸಲ ಮೊನ್ನೆನೂ ಹೇಳೀನಿ, ಮೊನ್ನೆ ಸಲನು ಮಾತಾಡೀನಿ. ಯಾರಿಗಾದ್ರೂ ನಿಮ್ಗೇನಾರ ಒಂದು ನಮ್ಮ ಅಪ್ಪ ಅಂಬ್ರಗುಂಡಗ ಅಂಬರೇಶ್ವರಗ ಹರಕಿ ಹೊತ್ಕೋಬೇಕು ಅನ್ನೋದಿತ್ತಂದ್ರ ನೀವು ಬಂದು ಇಲ್ಲಿ ನಿಮ್ಮ ಮನುಷ್ಯನ ಹರಕಿ ಬೇಡ್ಕೊಂಡು ಹೇಳಿ, ಮಕ್ಳು ಬೇಕಂದವ್ರು ತೊಟ್ಲ, ಬಾಸಿಂಗ್ ಬೇಕಂದವರು ಕಲ್ಯಾಣ ಆಗ್ಬೇಕಂದವ್ರು ಬಾಸಿಂಗ, ನಿಮ್ಮ ಮನಸ್ತನ ಹರಕಿ ಇದ್ದವರು ಹಿಂಗೆ ಕಾಯಿ ಕಟ್ಟೋದ್ರಿ ಅಂದ್ರೆ ನಿಮ್ಗೆ ಕಟ್ಟಿಟ್ಟು ಬಿತ್ತಿ ನೋಡ್ರಿ. ಇದಕ್ಕೆ ಶಾಶ್ವತ. ಎಲ್ಲರಿಗೂ ನಮಸ್ಕಾರ. ಬರ್ರಿ ಎಲ್ಲರೂ ಅಂಬ್ರಗುಂಡಂದ ಹರಕಿ.
ಹೆಚ್ಚಾನೆಚ್ಚು ತೊಟ್ಲನೇ ಕಟ್ಟಾರ ನೋಡ್ರಿ ಎಲ್ಲಾನು. ನೋಡ್ರಿ ಇಲ್ಲೆಲ್ಲ ಬರೀ ತೊಟ್ಲನೇ. ಎಷ್ಟದ ಮುತ್ತಿನ ತೊಟ್ಲ. ಮುತ್ತಿನ ತೊಟ್ಲಾಗ ಇಲ್ಲೊಂದು ಬಾಸಿಂಗ್ ಐತ್ ನೋಡ್ರಿ. ಇದು ಬಾಸಿಂಗ. ಮದುವೆ ಆಗ್ಬೇಕು ಅನ್ನೋರು, ಒಟ್ಟ ಮನಿ ಆಗ್ಬೇಕು ಅನ್ನೋರು ಹಿಂಗೆಲ್ಲ ಕಟ್ತಾರ. ನೀವು ಬಂದು ದೇವ್ರ ದರ್ಶನ ತಗೋರಿ, ಒಳ್ಳೇದಾಗ್ಲಿ. ಕಬ್ಬಿನ ಹಾಲು ಕುಡಿಯಕ ಮಮ್ಮಿ ಹಾಕ್ಸಾಕ್ತಾರ ನೋಡ್ರಿ. ಓಮಾ, ಏ ಓಮ್,
ಕವರ್ ಕೊಡು ಫೋನ್ ನನಗೆ ಗೋಯಿನ ಹೆಂಗಿದು.
ಓಮು ಬೇಡ ಬೇಡ. ಫ್ರೆಂಡ್ಸ್ ನೋಡ್ರಿ, ತಿಂತೀನಿ ಮುನೇಶ್ವರ ಗುಡಿಗೆ ನಾವು ಬಂದ್ವಿ ಈಗ ಜಸ್ಟ್. ನಾನು ಫಸ್ಟ್ ಟೈಮ್ ಇದಕ್ಕೆ ಬರೋದು. ಅಮರೇಶ್ವರಕ್ಕೆ ಎಷ್ಟು ಸಲ ನಡ್ಕೋತ ಬಂದೀವಿ, ಹಂಗೆ ಜಾತ್ರೆಗೂ ಕೂಡ ಬಂದೀವಿ ಅಂದ್ರು ತಿಂತಿಣಿಗೆ ನಾನು ಬರೋದು ಫಸ್ಟ್ ಟೈಮ್. ನಮ್ಮ ಕರ್ನಾಟಕದಾಗ ಇದು ಒಂದು ತಿಂತಿಣಿ ಅಂತಂದ್ರೆ ಭಾಳ ಅಂದ್ರ ಪ್ರಸಿದ್ಧವಾದ ದೇವಸ್ಥಾನ ಅಂತ ಹೇಳ್ಬೋದು. ಜಾತ್ರೆ ಒಂದು ತಿಂಗಳಗಟ್ಲೆ ಇರ್ತೈತ್ರಿ ಇದು ಸೂಪರ್ ಆಗಿ. ಹ್ಞೂ ಮಂಕಿ ಪ್ಯಾಂಟನ್ಗೆ ಹತ್ತು ಈಗ ಹತ್ತು
ನಡ್ರಿ, ನಮಸ್ಕಾರ ಮಾಡಿ ಹತ್ರಿ.
ಹತ್ತು ಶ್ರೀ
ಎಲ್ಲದಕ್ಕೂ ನಮಸ್ಕಾರ ಮಾಡ್ಬೇಕು. ಚುಳಿ ಪೆಟ್ಟಣಿಕೆ.
ಹಿಂಗ ಹತ್ತು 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 ಬಾಗು ನನ್ ಮಾಡ. ನಾನು ಅಕ್ಕಿನ ಶ್ರೀ ಕರ್ಕೊಂಡು ಹತ್ತು ಪಿಸಿ.
ಎಲ್ಲೈತಿ? ಎಲ್ಲೈತಪ್ಪಾಜಿ?
ಹ್ಞೂ ಮ್ಯಾಗೈತನು.
ಈಗ ಶಂಭ ಮಾಡಲು ಇಲ್ಲೂ ಶ್ರೀ. ನಮಸ್ಕಾರ ಮಾಡು, ನಮಸ್ಕಾರ.
ನೋಡಿದ್ದಿಲ್ಲ. ನಮ್ದೇ ಬಾಡ್ಗಿ ಇದ್ರು ನೋಡ್ರಿ ಶಾಂತಕ್ ಅಂತ ಹೇಳಿ ತಿಂತೀನಿ ತಿಂತೀನಿ ಅಂತ ಹೇಳ್ತಿದ್ಲು. ಒಂದ್ಸಲ ನಾವು ಬಂದಿದ್ದಿಲ್ಲ, ಇದೇ ಫಸ್ಟ್ ಟೈಮ್. ನನ್ಗೆ ಆಗಲ್ಲ. ಮಮ್ಮಿ, ನನ್ನ ಮಗಳು ಇಲ್ಲೇ ಕೈ ಕೊಟ್ಟ, ನೀನೇ ಕೊಡ್ತೀನಿ. ಜೇಜಿಗೆ ಒಬ್ರು ಬಾ ಫಸ್ಟ್, ಜೇಜಿಗೆ ಒಬ್ರು ಬಾ ಬಾ.
ಶ್ರೀ ಶ್ರೀ ಬಾ, ನಡಿ ಅಲ್ಲಿ ಮಮ್ಮಿ ಕೊಡಿಸ್ತಾ. ಶ್ರೀ ವಾಪಸ್ ಬಂದ್ ತೋಣಮಂತ ಬಾ, ಬಂದಿನ್ ತೋಣಂ ಬಾರಲ್ಲೋ. ಅಮ್ಮ ಅವ ಬರ್ಲಾಗೇನ.
ಪೈಸೆ ಹಾಕ್ ಬಸ್ರಿ ಇಲ್ಲಿ. ಜೇಜಿಗೆ ನಮಸ್ತೆ ಮಾಡು.
ಅಲ್ಲಿ ನಮಸ್ಕಾರ ಮಾಡಿ, ನಮಸ್ಕಾರ ಮಾಡಿ ಮ್ಯಾಕ್ರಿ.
ಅದಾವ ರೀತಿ ಇರ್ಭದ್ರ.
ಮ್ಯಾಗ ವೀರಭದ್ರ ದೇವ್ರ, ಬಡ್ಯಪ್ಪಯ್ಯ ಬಡ್ಯಪ್ಪಯ್ಯ ಬಡ್ಯಪ್ಪಯ್ಯ
ಒಳಕ್ ಬಡೆಪ್ಪಯ್ಯ
ಕಾಣತಿಲ್ಲ.
ಇದೆ ನೋಡ್ರಿ. ಮೌನೇಶಯ್ಯ ತಳಗಂತ, ಇರ್ಭದ್ರ ಇಲ್ಲಿ ಕಾಣ ಮ್ಯಾಗ.
ಹ್ಮ್. ವೀರಭದ್ರ ದೇವ್ರ ಅಲ್ಲಂತದು ಬಡೆಮ್ಮಯ್ಯ.
ಹ್ಮ್ ಬಡೆಮಯ್ಯ.
ಹ್ಮ್.
ಮೌನೇಶ್. ಈಗ ಅಲ್ಲಿ ಮ್ಯಾಗ ಹೋಗ್ಬೇಕಲ್ಲಿ ಇರೋದು ಮೌನೇಶ ದೇವ್ರಿ, ತಿಂತೀನಿ ಮೌನೇಶ. ಮ್ಯಾಗಿರೋದು ಬಡೆಮಯ್ಯ. ಈಗ ನಾವು ಮ್ಯಾಗ ದರ್ಶನಕ್ಕೆ ಹೋಗ್ತೀವಿ ನೋಡ್ರಿ. ಅಖಾಡಾಶಿ ತಳಗಿನ ಗರ್ಭಗುಡಿ ಒಂದು, ಇಲ್ಲಿ ಮ್ಯಾಲ ಗರ್ಭಗುಡಿ ಒಂದು.
ನೀ ನಡಿ, ನಾ ತೋತೀನಿ.
ತಳಗ್ ಚಿನ್ನ ತಳಗಿದ್ದು ಮೌನೇಶ್ ದೇವ್ರು, ಮ್ಯಾಗಿದ್ದಿದ್ದು ಬಡೆಮಯ್ಯ. ತಳಗಿಂದು ಅದ್ರ ಮ್ಯಾಗ ದೇವ್ರ ಮ್ಯಾಗ ಈ ಕಡೆ ಮ್ಯಾಗ ಬಾ ಬಡೆಮಯ್ಯ ದೇವ್ರದಾನ. ತಳಗಿಂದನು ಗರ್ಭಗುಡಿ, ಇದನ್ನು ಗರ್ಭಗುಡಿ.
ಕುಂಕುಮ ಹಚ್ಕೊಂಡಿರಿಲ್ಲ.
ಮೌನೇಶ್ ಮುತ್ತೇನೆ ತಳಗದಾನ ಚಿನ್ಯ. ಬರ್ರಿ.
ಇದು ಯಾವ ದೇವ್ರ, ಇದು ಯಾವ ದೇವ್ರು?
ಎರಡು ಒಂದೇ ಅವನು.
ನಡಿ ಆಗ ಅಲ್ಲಿ ನಡಿ. ತೆಂಗಿನ ಚಿಪ್ ನೋಡು.
ಯಪ್ಪ, ಚಿಲ್ರೆ ಇಲ್ಲದಕ್ಕ ನಾವು ಓಡಾಡ್ತೀವಿ ನೋಡಪ್ಪ, ಎಲ್ಲಿ ಚಿಲ್ರೆನ ಕೊಡೋಲ್ರು.
ಏನ್ ಮಾಡ್ಬೇಕಪ್ಪ ಮೇಡಮ್?
ಹೌದು, ನೀ ಎಲ್ಲ ಮೇಡಮ್ ಅಂತಿದಿ
ಕಾಲು ಬೀಳ್ತೀನಿ ಕೊಡವ್ವ.
ಬೇಕರೆ. ನಿನ್ ಪ್ಯಾಂಟು ಶರ್ಟು ನೋಡಿದ್ರೆ ನೀ ಬೇಡಂಗ್ ಕಾಣಂಗಿಲ್ಲಪ್ಪ, ನಮಗೂ ಕೊಡಕ್ ಅಸಹ್ಯ ಆಗತ್ತೆ, ಇರ್ಲಿ ಬಿಡು. ಹ್ಞೂ, ಅದ ಅಂದೆ, ಹಂಗೆ ಕಾಣಂಗಿಲ್ಲ, ಇರ್ಲಿ ಬಿಡು ಪಾಪ. ಯಾವ್ರವ್ರು?
ಒಂದ್ ಹಾಕೊಂತೀನಿ ನೀನು.
ನೀ ಅಂತ ಅಂತೆ ತ್ರಿಶಲ.
ಕಾರ್ ಇದ್ದಂಗ ಶ್ರೀಶೈಲ್. ಹ್ಮ್ ಹ್ಮ್ ಹ್ಮ್
ಬುವ ಅಂತ.
ಹಾ
Miren kherani.
ಹಾ ಹ್ಮ್. ಸೂಪರ್ಲ. ನೀ ಬಚ್ಚ ನೀರು. ನಮ್ಮ ಅಕ್ಕದಾರ ಇಬ್ರು ಗೋಬಿ ತಿನ್ನತ್ತಾರ ನೋಡ್ರಿ. ನೆಲ ನೋಡ್ರಿ ಏನಾರ ಸಿಗ್ತೈತಿ. ನೆಲ ನೋಡ್ರಿ ಏನಾರ ಸಿಗ್ತೈತಿ.
ಎಲ್ಲರಿಗೆ
ಬರ್ರಿ, ನಾವ್ ಈ ಸದ್ದ ಕೊಡೇಕಲ್ ಬಸವಣ್ಣಗ್ ಬಂದೀವ್ರಿ.
ನಾವು ನೋಡ್ರಿ ಎಲ್ಲಿಗ್ ಬರ್ತೀವಂದ್ರ ಕೊಡೆಕಲ್ಲ ಬಸವಣ್ಣಾಗ.
ಬಸವಣ್ಣ.
ಎಲ್ಲಿ ಹೊಂಟಿವಂದ್ರ ನಾವು ಹೊರಗಿನ ಗುಡಿಗೆ.
ಹ್ಞೂ, ಎರಡು ಅದಾರಿ, ಒಳಗಿನ ಗುಡಿ ಹೊರಗಿನ ಗುಡಿ ಅಂತ ಹೇಳಿ.
ಸ್ಟೇಟ್ ಹಂಗ ಒಳ್ಳ ಕಡೆ ತಗೋತಿ, ಹಿಂದ ತಗೋತಿ, ಹಿಂದ
ಅಲ್ಲಿ ನೋಡಿ, ಅಲ್ಲಿ ಗುಡಿ ತೋರ್ಸ್, ಮಸ್ತ್ ಕಾಣತ್ ನೋಡ್ರಿ ಸ್ಟೆಪ್ಪು.
ಅವ್ರು ಇಳಿಯತನ ಅವ್ರನ್ನ ತಗೋತಿ, ಬಿಡ್ಬೇಡ ಅವ್ರನ್ನ.
ಒಟ್ಟ ನಿಂದಿರ್ಲಾರ್ದ ಓಡೋಗಿ ಯಾರು ಹತ್ತಾರ? ಎಲ್ಲಿ ಸ್ಟಾಪ್ ಆಗ್ಬಾರ್ದು ಕಂಟಿನ್ಯೂ.
ನಾನು ಹತ್ತೀನಿ ಹತ್ತೀನಿ.
ನೋಡು ಚುಟ್ಟಿ, ನಾವು ನೀನಾ ರೆಡಿ?
ತಗೋತಿ, ಬಿಡ್ಬೇಡ.
1 2 3 ಸ್ಟಾರ್ಟ್.
ಹೆಂಗ್ ಹೋಗ್ತಿದ್ದ ಕಾಲ?
ಏ ಯಪ್ಪ ಬಾ.
ನಡಿ ನಡಿ, ನಾ ಅದಿ ನಡಿ. ಮಮ್ಮಿ ವಾದ್ಲ
ಒಳ್ಳೆ ಇಳಿದು ಹತ್ತಕ್ಕೆ ನನ್ನಿಂದ ಅಲ್ಲ ಮರ.
ಮಮ್ಮಿ ಅವ್ರು ಓಡಿದಾರ ಎಲ್ಲಿ ಮಂಗೆ ಐತಂತ ಒಡ್ಯಾಕ್ ಹೋಗ್ಯಾರ ಅಪ್ಪಾಜಿ ಅವರು. ಮಮ್ಮಿ ಮಂಗೆ ಐತಂತ ಒಡ್ಯಾಕ್ ಹೋಗ್ಯಾರ. ನಡಿ, ಹೊಡೆದಿಲ್ಲ ಮಂಗ್ಯಾನ, ಹೊಡೆದ್ಲಂತ ನಡಿ.
ಹ್ಞೂ, ಹೊಡ್ನಿ ಬಾ ಅಪ್ಪಾಜಿ.
ಮಂಗ್ಯಾನ ಹೊಡೆದ್ಲಂತ ಹೋಯಪ್ಪ.
ನೀನು ಓಡಿ ಬಾ, ನಿನ್ನ ಓಡ್ ಬಾ.
ಮಂಗ್ಯಾನ.
ಜಾತ್ರೆಗೆ ಗುಡಿಯಾಗ ಮಕ್ಕೊಂಡ್ರ ತಳಗ ಇಳಿಯೋದು ದೊಡ್ಡ ಫಜೀತ. ಸಣ್ಣ ಪುಟ್ಟ ಫಜೀತ ಎಲ್ಲರಿಗೆ.
ಕೆಲಸ.
ಹಾಯ್ ನೋಡ್ರಿ.
ಟುಮ್ ಟುಮ್ ಎಲ್ಲೈತಿ?
ಶಿವ ಶಿವ ಹನುಮಂತ, 12 ವರ್ಷ ಹರಕೆ ತೀರ್ಸಕ್ ಬಂದಳಪ್ಪ ನನ್ನ ಮಗಳು.
ಟುಮ್ ಟುಮ್ ಎಲ್ಲೈತಿ? ಹೊಡೆ.
ಎಲ್ಲಾ ಕಾಣಕು ಎಲ್ಲರಿಗೂ ಒಳ್ಳೇದ್ ಮಾಡ್ತಾಳ.
ಹ್ಮ್
ಶಿವ ಶಿವ ಶಿವ.
ಅಜ್ಜ.
ನಡಿ ಮಾಮ ಎಲ್ಲ
ಮಾರ ಮಾರ ಅದಕ್ಕೆ ಮಾರ ಮಾರ ಮಾರ
ಕೊಡು ಸೃಷ್ಟಿ.
ಮಾರರೇ.
ಹಿಡ್ಕೋಬಾ, ಕಾಯಿ ನೀರು ಹಿಡ್ಕೊ. ಮಾಡಿ, ನಮಸ್ಕಾರ ಮಾಡಿ.
ಮಮ್ಮಿ ಕುಂದ್ರು.
ಮಾಡಿ, ಕಾಲು ಜೇಜಿ ಮಾಡಿ, ಶಂಬ ಮಾಡ್ಬೇಕು.
ಜೇಜಿ ಮಾಡ್ಬಾ, ಜೇಜಿ ಮಾಡ್ಬಾರಪ್ಪ ಅಂದೆ.
ಶಂಬ ಮಾಡ್ಬಾ.
ಇಲ್ಲಿ ಜೇಜಿ ಮಾಡು, ಜೇಜಿ ಮಾಡು, ಜೇಜಿ ಮಾಡು, ಜೇಜಿ ಮಾಡು.
ಶಂಬ ಮಾಡು. ಇಲ್ಲಿ ಇಲ್ಲೇ ನಮಸ್ತೆ ಮಾಡಿ, ನಮಸ್ತೆ ಮಾಡಿ ಇಲ್ಲೇ. ಓ ಇಲ್ಲೇ ಮುಕ್ಕೋತಾನ. ಕೊಡೇಕಲ್ ಬಸವಣ್ಣ ನೋಡ್ರಿ. ಮುಂಕ ತಗೋಗ್ ಮಾಡಿ ಅಪ್ಪಾಜಿ, ಮುಂಕ ತಗೋಗ್ ಮಾಡಿ.
ಶಂಭೋ ಮಾಡಪ್ಪಾಜಿ, ಶಂಭೋ ಮಾಡು. ಅಜ್ಜಾಗ ಶಂಭೋ ಮಾಡಪ್ಪಾಜಿ. ಹಾ, ಶಿವ ಶಿವ ಜೇಜಿ. ಬಿಡಬೇಡ, ಕೈ ಜೇಜಿ ಬೇಡ.
ಬಿಡ ಬಿಡ.
<laughs>
ಆಗಲ್ಲ.
ನೀವಾಗ ನೀವಾಗ ಕೈ ಬಿಡು.
ಯಾರು ಹಿಡ್ಕೊಂತೀರಿ?
ಇನ್ನೊಂದ್ ಸ್ವಲ್ಪ ಮ್ಯಾಗ ಬಾಗು, ಇನ್ನೊಂದ್ ಸ್ವಲ್ಪ ಮ್ಯಾಗ. ಏ, ಇನ್ನೊಂದ್ ಸ್ವಲ್ಪ ಮ್ಯಾಗ, ಇನ್ನೊಂದ್ ಸ್ವಲ್ಪ ಮ್ಯಾಗ, ಇನ್ನೊಂದ್ ಸ್ವಲ್ಪ ಮ್ಯಾಗ ಗಟ್ಟಿ ಬರ್ತಾವ. ಹಾ ಗುಡ್. ನೀ ಹೋಗ್ ಚಿನ್ನಿ, ನೀ ಸರಿ ಬಾಗು, ಚಿನ್ನ ಹೇಳ್ಕೊತಾನ ಸರಿ. ಏ ಮೆಕ್ಕಿತೇನೆ ಬಂದು ಓಡಾಗ ಜಲ್ದಿ ಹೋಗು.
ಅವ್ರಿಗೆ 100 ರೂಪಾಯಿ ಕೊಟ್ಟಿರ್ಬೇಕು ಆಟೋದವ್ರಿಗೆ.
ಯಾಸ್ ಚಿನ್ನು ನೋಡಲ್ಲಿ ಹೆಂಗ್ ಹಿಡಿತಿ ಚಿನ್ನು ಗ್ರಿಪ್.
ಗಟ್ಟಾಗಿ ಹಿಡಿಬೇಕು. ಹಾ.
ಆಗಲ್ಲ.
ಮೆಕ್ಕಿತೆನಿ ನೋಡ್ರಿ, ವಾವ್, ಕುಚ್ಚಿದ ಮೆಕ್ಕಿತೆನಿ ಸೂಪರ್. ಬಿಸಿ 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 ತೆನಿ ತೆನಿ ಮೆಕ್ಕಿ ತೆನಿ ಕಾವು ಕಾವು.
ಎಲ್ಲಾ ಕಡೆ ಪ್ರವಾಸ ಮಾಡಿ ನಾವು ಬಂದಿದ್ದೇವು.
ತಿನ್ನಂಬರ್ರಿ
ಹೂವಿನ ಗಿಡಗಳು ನೋಡ್ರಿ ಹೆಂಗ್ ಚಂದ ಅದಾವು.
ಎಲ್ಲಾರು ತಿನ್ನಂಬ್ರ.
ಹಾ,
ದೇವಸ್ಥಾನ ಮುಂದೆ ಯಾವಾಗ್ಲೂ ಹೂವಿನ ಗಿಡ ಇದ್ರ
ಫಸ್ಟ್ ನಾ ತಿಂತೀನಿ.
ಸೆಕೆಂಡ್ ಆತಿತ್ತೀನಿ ರನ್ನಿಂಗ್.
ಬಾರಿ ನೋಡ್ರಿ. ಅಲ್ಲಿ ಒಂದ್ ಐತಿ
ಸಂಬಂಧ ಇಲ್ಲ, ನಾ ರನ್ನಿಂಗ್.
ಅಂತಾರ ಇವಕ್ಕ.
ಹಾಯ್ ಫ್ರೆಂಡ್ಸ್, ಬರ್ರಿ ನಾನೀಗ ಮತ್ತೆ ಲಾಗ ಸ್ಟಾರ್ಟ್ ಮಾಡಾಕತ್ತೀನಿ. ಮನೆಗೆ ಬಂದಿಂದ ಅನ್ನ ಸಾಂಬಾರು ಅಡುಗೆ ಮಾಡಿ ಮಸ್ತ್ ಅಂದ್ರೆ ಮಸ್ತ್ ಊಟ ಮಾಡಿದೀವ್ರಿ. ಊಟ ಮಾಡ್ಕೇಸಿ ನೀವ ಅಂತ ಕುಂತೀವ್ರಿ. ಈಗ ಇಬ್ರು ಮಕ್ಕಳು ಮಲ್ಕೊಂಡಾರ. ನಮ್ಮ ಶ್ರೀಧರೇ ಹಬ್ಬ ಕಿತಿಮಿತಿ ಕಿಡಿಗೇಡಿ ಕಿರಿಕಿರಿ ಅಷ್ಟ ಇತ್ತು ಇವತ್ತು ಹೊರಗೆ ಹೋಗಿದ್ವಿ ಅಂದ್ರೆ. ಮೇನ್ ಅಂದ್ರೆ ಅವ್ರಿಬ್ರು ಜಾಸ್ತಿ ಹೊರಗಡೆ ಹೋದಾಗ ಊಟ ಮಾಡಂಗಿಲ್ಲಲ್ಲ. ಶ್ರೀ ಒಂದು ಸ್ವಲ್ಪ ತಿಂದ ಪಲಾವ್ ಅದು ಇದು, ಓಂಕಾರ ಏನು ಜಾಸ್ತಿ ತಿಂದಿದ್ದಿಲ್ಲ. ಹಾಗಾಗಿ ಬಂದ ತಕ್ಷಣ ಜಲ್ದಿ ಅಡುಗೆ ಮಾಡಿ ಅವ್ರಿಗೆ ಊಟ ಮಾಡಿಸಿ ಸದ್ಯಕ್ಕಂತೂ ಮಲಗಿಸೀನ್ರಿ. ಇವತ್ತು ನಾವು ಏನು ಒಮ್ಮೆ ಹೇಳದೆ ಕೇಳದೆ ಒಮ್ಮೆ ಟ್ರಿಪ್ಪಿಗೆ ತಯಾರಾದ್ವಿ ಅಂತೇಳಿ ಒಮ್ಮೆ ನಮ್ಗೆ ರಾತ್ರಿ ಡಿಸೈಡ್ ಆಯ್ತು ರೀ ನಂದು. ಆಯ್ತು, ಈಗ ನಮ್ಮ ಶ್ರೀಯರ್ ಪಪ್ಪನೂ ಆಯ್ತು ಊರಿಗೆ ಕರ್ಕೊಂಡು ಹೋಕ್ಕಿ ನಾನು ಅಂತೇಳಿ ಹೇಳಕತ್ತಿದ್ರು. ಅದಕ್ಕೆ ಮಮ್ಮಿ ಏನಂತಂದ್ಲು, ಪ್ರತಿ ಸಲ ಬಂದಾಗ್ನು ಇದೇ ಐತಂದ್ರೆ ಶ್ರೀ ಹುಟ್ಟಿದಾಗಿಂದು ಅರಕಿನೇ ಇದ್ದವು. ಬರೀ ಹಿಂಗೆ ಹೋಗುನ್ ಅನ್ನೋದು ಬಿಡೋದು, ಹೋಗುನ್ ಅನ್ನೋದು ಬಿಡೋದು, ಇದೇ ಥರನೇ ಇತ್ತು. ಆ್ಯಕ್ಚುಲಿ ಸವಿತಾಕರ್ ಇದ್ದಾಗೆ ಹೋಗೋದಿತ್ತು ನಾವು. ಅವ್ರದನ್ನ ಅಕ್ಕಾರನು ಮತ್ತು ಸಾಲಿ ಚಾಲು ಆಗ್ಯಾವಂತ ಅರ್ಜೆಂಟ್ ಹೋದರು. ಅದು ಒಂದು. ಇನ್ನೊಂದು ಏನಂದ್ರೆ ಆ ಟೈಮ್ದಾಗ ಮಳೆ ಇತ್ತು ರೀ. ಇವಾಗ ತೊಟ್ಟ ಮಳೆ ಇದು ಏನೂ ಜಾಸ್ತಿ ಇದ್ದಿದ್ದಿಲ್ಲ. ಹಂಗಾಗಿ ಇವತ್ತೊಮ್ಮೆ ಸಡನ್ಲಿ ತಯಾರದ. ಮಮ್ಮಿ ಇನ್ನೊಂದ್ಸಲ ಎಲ್ಲರೂ ಸೇರಿದಾಗ ನೋಡೋಣಂತ. ಸದ್ಯಕ್ಕೆ ನಂದು ಏನು ಹರಕೆ ಐತ್ಲ ಎಲ್ಲ ನಾನು ಮುಟ್ಟಿಸ್ತೀನಿ, ಒಂದೇ ರೂಟಿಗೆ ಹೋಗಿ ಒಂದೇ ರೂಟಿಗೆ ಬರೋಣ ಅಂತೇಳಿ. ಯಾವ್ಯಾವ ಊರಿಗೆ ಹೋದ್ವಿ ಅಂತೇಳಿ ಮಮ್ಮಿ ಈಗ ಹೇಳ್ತಾರೆ ನೋಡ್ರಿ.
ಎಷ್ಟು ಮಂದಿ ಫೋನ್ ಮಾಡಿ ಫೋನ್ಯಾಗ ಲೈಕ್ ಮಾಡಿರಿ, ಶೇರ್ ಮಾಡಿರಿ, COMMENT ಮಾಡಿರಿ, ಆಕೆ ಬಗ್ಗೆ COMMENT ಮಾಡಿ ಮಾಡಿ ಹೇಳಿರಿ. ನಾ ಸೃಷ್ಟಿ ಕೂಡ ಓದಿಸಿದೆ. ನನಗೆ ಭಾಳ ಖುಷಿ ಆಯ್ತು, ಭಾಳ ಹೆಮ್ಮೆ ಆಯ್ತು. ನಾವು ಹೆಣ್ಮಕ್ಳು ಬಂಧು ಬಳಗ ಇಲ್ದವರು, ನೀವೇ ನಮ್ಗೆ ನೂರಾರು ಮಂದಿ ಅಲ್ಲ, ಸಾವಿರಾರು ಮಂದಿ ಅಲ್ಲ, ಈ ಕೋಟ್ಯಾನ್ಗಟ್ಲೆ ಮಂದಿ ಆಗಿರಿ, ಲಕ್ಷಾನ್ಗಟ್ಲೆ ಮಂದಿ ಆಗಿರಿ. ನನಗೆ ಅದ ಒಂದು ಹೆಮ್ಮೆ. ನನ್ನ ಮಕ್ಳಿಗೆ ಯಾರಾದ್ರೂ ಮಾತಾಡ್ಸಕ್ಕೆ ಎಲ್ಲಿ ಹೋದ್ರೂ ಕೂನ ಹಿಡಿಯಾಕೆ ಬಂಧು ಬಳಗ ಐತೆ ಅನ್ನೋದೊಂದು ನನಗೆ ಹೆಮ್ಮೆ ಐತಿ. ನೀವು ರತ್ನನ ಬಗ್ಗೆ ನೀವು ಹೊಗಳಿರಿ, ನಾನು ಹೊಗಳ್ತೀನಿ. ಯಾವಾಗಾದ್ರೂ ಏ ಬಿಡ, ಇವು ಮೂರು ಬಣ್ಣದಾಗ ಮುಚ್ತಾವು, ಆಕೆ ನೋಡಿ ಚೆಲಿವಿಲ್ಲಿ ಯಾರೇ ಇಲ್ಲ ಅಂತಿದ್ರು. ಎಲ್ಲ ಥರದಿಂದ ಆಕೆ ಗೆದ್ದು ನೋಡ್ರಿ. ಈಗಾದರೂ ದುಡಿದು ಉಣ್ತೀನಿ, ದುಡಿದು ನನ್ನ ಮಕ್ಕಳು ಬದುಕಿಸ್ತೀನಿ ಅನ್ನೋಂಥದ್ದೊಂದು ಧೈರ್ಯ ಐತಿ. ಮಾತಿಗೆ ಹಿರಿಯರು ಹೇಳ್ತಿದ್ರು, ಏ ನಂಗೆ ದುಡಿದಾಳಕ್ಕೆ ನನ್ನ ಮಕ್ಕಳನ್ನ ಎರಡು ಮನೆ ಮುಸ್ರಿ ತಿಕ್ಕೆರ ಬದುಕಿಸ್ತೀನಿ ಅಂತೇಳಿ. ಆ ಟೈಮ್ನು ಆಕೆಗೆ ಬಂದೈತ್ರಿ. ಮುಸ್ರಿ ತಿಕ್ಕೆರೆ ಯಾಕಾಗಲಿ ನನ್ನ ಮಕ್ಕಳು ಸಾಲಿ ಈಗ ಹೊಟ್ಟೆ ಬದುಕೋದು ದೊಡ್ಡದಿಲ್ಲ, ಮುಸ್ರಿ ತಿಕ್ಕೆರ ನನ್ನ ಮಕ್ಕಳನ್ನ ಸಾಲಿ ಕಲಿಸ್ತೀನಿ, ನಂದು ಒಂದು ತಿಂಗಳ ಪಗಾರ 2 ತಿಂಗಳ ಪಗಾರ ಅಂತೇಳಿ ಸಣ್ಣಕ್ಕಿನ ಮಗಳು ಮನೆ ಕೋಚಿಂಗ್ ಸಾಲಿಗೆ ಕೇಳಂತ್ರಿ. ಇಲ್ಲೇ ಇರಲಿ ಅಂದೆ, ಬ್ಯಾಡ ಮಮ್ಮಿ ನೀನು ಆ ಕಡೆ ಈ ಕಡೆ ಅಡ್ಡಾಡಕ್ಕೆ ಅವಾಗ ನಂಗೆ ಆಗೋದಿಲ್ಲ, ನನ್ನ ತಲೆ ಇರ್ಲಿಕ್ಕಿ ನಾ ಇಲ್ಲಿ ಕೋಚಿಂಗ್ ಸಾಲಿಗೆ ಹಾಕ್ತಂತೆ ಸಾಲಿಗೆ ಕೇಳ್ರಿ. ಎಲ್ಲರಿಗೂ ನನ್ನ ಕಡೆಯಲ್ಲಿಂದ ನಿಮಗೆ ನಮಸ್ಕಾರ ರೀ.
ನೋಡ್ರಿ ಫ್ರೆಂಡ್ಸ, ಮಮ್ಮಿ ಎಲ್ಲ ನಮ್ಮ ಹರ್ಕಿದ್ ಹೇಳ್ಕೋತ ರತ್ನಕ್ಕನ ಕಡೆ ಹೋಗಿ ಆ ಕಡೆ ಮಾತುಗಳಾದವ್ರಿ. ಹರ್ಕಿ 12 ವರ್ಷ ಅಂತ ನಾವು ಹಂಗೆ ಅಕಲ್ಪಿ ತಯಾರು ರಾತ್ರಿನೇ ಹಿಂಗೆ ಡಿಸೈಡ್ ಮಾಡ್ಕೊಂಡು ಹೋದ್ರ ಅನ್ಕೊಂಡ್ ಕೇಸಿ ತಯಾರಾದ್ವಿ. ಯಾಕಂದ್ರೆ ಅವ್ರು ನಮ್ಮ ಶ್ರೀಯರ್ ಪಪ್ಪನು ಆಯ್ತು ಸರಿ ಬಂದ್ಬಿಡ್ರಿ, ಸೊ ಓಂಕಾರ ಒಂದು ಸಂಡಾಸ್ ಹತ್ತಿತ್ತು ಅದು ಇದು ಅವ್ರಿಗೆ ಊಟದೊಂದು ಇಷ್ಟು ದಿನ ಈಗ ಮಾಡಿದ್ದು ಉಂಡಾರಿ ರೊಟ್ಟಿ ಅದು ಈಗ ಮತ್ತೆ ಮಳೆಗಾಲದಾಗ ಹೊಟ್ಟಿಗೆ ಹಸಿವು ಆಗ್ತಿರ್ತೈತಿ, ಬರೀ ಅನ್ನನೇ ಬಂದ್ ಮಾಡ್ಕೊಳಕ್ಕೂ ಬ್ಯಾಸ್ರ ಸರ್, ಸುಮ್ ಬಂದ್ಬಿಡ್ರಿ ಅನ್ನಕತ್ರ. ಹಂಗಾಗಿ ಮೊನ್ನೆ ಸಲನೂ ಹಂಗಾಗಿತ್ತು, ಈ ಸಲ ಹಂಗಾಗಬಾರ್ದು ಅನ್ಕೊಂಡು ಎಲ್ಲ ವಿಡಿಯೋ ದೇವ್ರದ್ದು ಏನು ದರ್ಶನ ಇತ್ತು ಪ್ರತಿಯೊಂದನ್ನು ಮುಗಿಸ್ಕೊಂಡು ಬಂದೀವ್ರಿ. ಇನ್ನೂ ಸಾಕಷ್ಟು ಅದಾರ ಹರಕಿ, ಏನ ಎಷ್ಟೊಂದು ದಿನ ಟೈಮ್ ಐತಿ, ಎಲ್ಲ ನಿವಾಂತ ಮುಗಿಸ್ಕೊಂಡ್ರ ಅಂತ ಅನ್ಕೊಂಡು ಎಷ್ಟಾಗುತ್ತೋ ಅಷ್ಟು ನಮ್ಮಿಂದ ಆದಷ್ಟು ದೇವರಿಗೆ ಭೇಟಿಯಾಗಿ ಬಂದೀವಿ ನೋಡ್ರಿ. ಇವತ್ತಿನ ವಿಡಿಯೋ ಅಂತೂ ಇಷ್ಟಿತ್ತು. ನಿಮಗೂ ನಮ್ಮ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, COMMENT ಮಾಡಿರಿ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೀವು ನೋಡಕತ್ತಿದ್ರಿ ಅಪ್ಪ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ. ಬಾಯ್.